ಹಾಯ್, ಹಲೋ, ನಮಸ್ತೆ. Welcome back to our YouTube channel. Hi, ಇವತ್ತಿನ ವಿಡಿಯೋ ಷಷ್ಠಿಗೆ ನಾವು ಸೂಡಕ್ಕೆ ಬಂದಿದ್ದೇವೆ. ಸೂಡದ ವಿಶೇಷ ಎಂತ ಹೇಳಿದರೆ, ಇದಾದ ಇಲ್ಲಿಯ choodamani ಕ್ಷೇತ್ರ ಅಂತ ಹೇಳ್ತಾರೆ. ಈ ಕ್ಷೇತ್ರಕ್ಕೆ sooda ಎಂಬ ಹೆಸರು ಹೇಗೆ ಬಂತು ಹೇಳುವ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ತಿಳಿಯೋಣ. sooda ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರವು ದೈವಿಕ ಶಕ್ತಿ ಮತ್ತು ನಾಗಾರಾಧನೆಯ ಇತಿಹಾಸವನ್ನು ಹೊಂದಿರುವ ಕಾರ್ಕಳ ಸಮೀಪದ ಅತೀ ಪುರಾತನವಾದಂತಹ ಒಂದು ಸ್ಥಳವಾಗಿದೆ. ದಿವ್ಯ ಚೂಡಾಮಣಿಯ ಕಾರಣಿಕ. ಈ ಕ್ಷೇತ್ರಕ್ಕೆ ಸಂಬಂಧಿಸಿದ ಅತ್ಯಂತ ಪ್ರಬಲವಾದ ದಂತಕಥೆಯು ಇಲ್ಲಿ ಗುಪ್ತವಾಗಿ ಇರುವಂತಹ ಅಥವಾ ರಕ್ಷಿಸಲ್ಪಟ್ಟಿರುವಂತಹ ದಿವ್ಯವಾದ ಚೂಡಾಮಣಿಯ ಸುತ್ತ ಹಣೆದುಕೊಂಡಿದೆ. ರತ್ನ ಮತ್ತು ಸರ್ಪಗಳು. ಬಹು ಹಿಂದಿನ ಕಾಲದಲ್ಲಿ ಅಗಾಧ ಶಕ್ತಿ ಮತ್ತು ತೇಜಸ್ಸುಳ್ಳ ಒಂದು ಪವಿತ್ರವಾದ ಚೂಡಾಮಣಿಯು ಈ ಸ್ಥಳದಲ್ಲಿತ್ತು. ಇದನ್ನು ಸಾಕ್ಷಾತ್ ದೈವಿಕ ಶಕ್ತಿಯಿಂದ ಕೂಡಿದ ದೊಡ್ಡ ಗಾತ್ರದ ಸರ್ಪಗಳು ಸದಾಕಾಲ ಕಾವಲು ಕಾಯುತ್ತಿದ್ದವು ಎಂದು ನಂಬಲಾಗಿದೆ. ಈ ಚೂಡಾಮಣಿಯ ರಕ್ಷಣೆಯನ್ನು ಸ್ವತಃ ನಾಗಗಳು ವಹಿಸಿಕೊಂಡಿದ್ದರಿಂದ ಈ ಪ್ರದೇಶವು ಒಂದು ಕಾರಣಿಕದ ಸ್ಥಳವಾಯಿತು. ಇಂದಿಗೂ ಕೂಡ ಈ ದೇವಸ್ಥಾನವನ್ನು ಚೂಡಾಮಣಿಯನ್ನು ಸರ್ಪಗಳು ಕಾಯುತ್ತಿದ್ದ ಕಾರಣಿಕದ ಕ್ಷೇತ್ರ ಎಂದು ಕರೆಯಲಾಗುತ್ತದೆ. ಸುಬ್ರಹ್ಮಣ್ಯ ಮತ್ತು ವಾಸುಕಿಯ ಸಂಯೋಗ. ಲೋಕ ಕಲ್ಯಾಣಕ್ಕಾಗಿ bhargava ಋಷಿಗಳು ನಾಗಾರಾಧನೆಗೆ ಪ್ರಸಿದ್ಧವಾದ ಈ ಸ್ಥಳದಲ್ಲಿ ಸರ್ಪಗಳ ರಾಜನಾದ ವಾಸುಕಿ ಮಹಾನಾಗರಾಜ ಮತ್ತು ದೇವಸೇನಾಧಿಪತಿಯಾದ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯರನ್ನು ಪ್ರತಿಷ್ಠಾಪಿಸಲು ನಿರ್ಧರಿಸಲಾಯಿತು. ಪುರಾಣಗಳಲ್ಲಿ ಹೇಳಿರುವಂತೆ ತಾರಕಾಸುರನ ಸಂಹಾರದ ಬಳಿಕ ಸುಬ್ರಹ್ಮಣ್ಯ ಸ್ವಾಮಿಯು ವಾಸುಕಿ ನಾಗರಾಜನ ಕೋರಿಕೆಯ ಮೇರೆಗೆ ನಾಗಪೂಜೆ ನಡೆಯುವ ಸ್ಥಳಗಳಲ್ಲಿ ನೆಲೆಸುವುದಾಗಿ ವರ ನೀಡಿದ್ದರು. ಅದರಂತೆ bhargava ಋಷಿಗಳು ಈ ಪವಿತ್ರ ಸ್ಥಳದಲ್ಲಿ choodamani ಇರುವ ಕಾರಣದಿಂದ ಈ ಸ್ಥಳದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ವಾಸುಕಿಯರ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಲೋಕಕ್ಕೆ ಅರ್ಪಿಸಿದರು.
ಲೈಟಿಂಗ್ ಎಲ್ಲ ಒಳ್ಳೆದಾಗಿದೆ. ಜಾತ್ರೆಗೆ ರಥ ಎಲ್ಲ ರೆಡಿಯಾಗಿದೆ. ಇಲ್ಲಿ ವಿಶೇಷ ಅಂತ ಹೇಳಿದ್ರೆ ಹರಕೆ ಹಾಕೋದು ವಿಶೇಷ.
bhargava ಪ್ರತಿಷ್ಠಿತ ಕ್ಷೇತ್ರ. bhargava ಮಹರ್ಷಿಗಳಿಂದ ಪ್ರತಿಷ್ಠಾಪಿಸಲ್ಪಟ್ಟ ಕಾರಣ ಈ ಕ್ಷೇತ್ರಕ್ಕೆ bhargava ಪ್ರತಿಷ್ಠಿತ ಕ್ಷೇತ್ರ ಎಂದು ಪವಿತ್ರ ಹೆಸರು ಬಂದಿತು. ಚೂಡಾಮಣಿಯಿಂದ sooda ಎಂದು ಹೆಸರು ಕ್ರಮೇಣವಾಗಿ ಬಂದಿತು. choodamani ಎಂಬ ಪದದ ಮೂಲಾಂಶವಾದ ಚೂಡ ಅಥವಾ sooda ಎಂಬ ಪದವು ಕಿರೀಟದ ರತ್ನ ಅಥವಾ ಅತ್ಯುನ್ನತ ಶಿಖರ ಎಂಬ ಅರ್ಥವನ್ನು ನೀಡುತ್ತದೆ.
ದಿವ್ಯವಾದ ಚೂಡಾಮಣಿಯು ಈ ಸ್ಥಳದ ಆಳದಲ್ಲಿ ನೆಲೆಸಿರುವುದೇ ಈ ಗ್ರಾಮಕ್ಕೆ sooda ಎಂದು ಹೆಸರು ಬರಲು ಕಾರಣವಾಯಿತು. ಹೀಗೆ ದೈವಿಕ ಚೂಡಾಮಣಿಯ ಕಾವಲುಗಾರರಾಗಿ ನಾಗಗಳು ನೆಲೆಸಿದ್ದ ಕಾರಣಿಕದ ಸ್ಥಳದಲ್ಲಿ bhargava ಋಷಿಗಳು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪ್ರತಿಷ್ಠಾಪಿಸಿದರು. ಅಂದಿನಿಂದ ಈ ರತ್ನದ ಹೆಸರಿನ ಭಾಗವೇ ಈ ಊರಿಗೆ sooda ಎಂದು ಶಾಶ್ವತ ಹೆಸರಾಗಿ ಉಳಿದಿದೆ. ಈ ದೇವಾಲಯವು ನಾಗದೋಷ ಮತ್ತು ಇತರ ಕಷ್ಟಗಳನ್ನು ಪರಿಹರಿಸಲು ಪ್ರಬಲ ಶಕ್ತಿಯನ್ನು ಹೊಂದಿರುವ ಒಂದು ದೈವಿಕ ಸ್ಥಳವಾಗಿ ಮಾರ್ಪಟ್ಟಿದೆ. ಇಲ್ಲಿಯ ದೇವಸ್ಥಾನದ ಹೊರಾಂಗಣವು ಅತ್ಯಂತ ವಿಶಾಲವಾಗಿದ್ದು, ಉತ್ಸವದ ಸಮಯದಲ್ಲಿ ಅನ್ನಪ್ರಸಾದವನ್ನು ಇಲ್ಲಿ ನೀಡುತ್ತಾರೆ. ದೇವಸ್ಥಾನದ ಅಂಗಣದಲ್ಲಿ ನಾಗನ ಸನ್ನಿಧಿ ಇದ್ದು, ಸುತ್ತಮುತ್ತಲು ನಾಗನ ಹುತ್ತ ಮತ್ತು ನಾಗನ ಕಲ್ಲುಗಳನ್ನು ಹೊಂದಿರುತ್ತದೆ. ಇಲ್ಲಿಗೆ ಬಂದಾಗ ನಾಗಲೋಕಕ್ಕೆ ಬಂದ ಒಂದು ಸಣ್ಣ ಅನುಭವವೂ ಆಗುತ್ತದೆ. ದೇವಸ್ಥಾನದ ಹೊರಾಂಗಣದಲ್ಲಿ ಒಂದು ಗುಪ್ತ ಬಾವಿ ಇದ್ದು, ಅದು ವಿಶೇಷ ಕಾರಣಿಕವನ್ನು ಹೊಂದಿರುತ್ತದೆ.
ನಮ್ಮ ಈ ತುಳುನಾಡು ಅಥವಾ ಕರಾವಳಿಯಲ್ಲಿ ಈ ದೈವಾರಾಧನೆ, ನಾಗಾರಾಧನೆ, ಉತ್ಸವ ಬಲಿ, ಕೋಲ ಇವೆಲ್ಲ ವಿಶೇಷವಾಗಿರುತ್ತದೆ. ದೇವಸ್ಥಾನದ ಲೊಕೇಶನನ್ನು ಡಿಸ್ಕ್ರಿಪ್ಷನ್ನಲ್ಲಿ ಮೆನ್ಷನ್ ಮಾಡಿರುತ್ತೇವೆ. ನಮ್ಮ ಈ ವ್ಲಾಗ್ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ಥಳಗಳಲ್ಲಿ ಸುಬ್ರಹ್ಮಣ್ಯ ಷಷ್ಠಿ ಅಥವಾ ನಾಗಾರಾಧನೆಯನ್ನು ಹೇಗೆ ಮಾಡುತ್ತಾರೆ ಅಂತ ಹೇಳಿ ಕಮೆಂಟ್ನಲ್ಲಿ ತಿಳಿಸಿ. ನಮ್ಮ ವಿಡಿಯೋವನ್ನು ಕೊನೆಯ ತನಕ ನೋಡಿದ್ದಕ್ಕಾಗಿ ತುಂಬ ಹೃದಯ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Until then, bye bye, take care.